ಹಾಯ್ kutumbastare, ಇವತ್ತು ಚಿಕನ್ ಚಾಪ್ಸ್ ಅಂದರೆ ಎರಡು ಕೆ ಜಿ ತಗೊಬಂದು ಯಾರ ಸ್ನೇಹಿತರು ಮಾಡ್ಕೊಬಾ ಅಂತ ಕೊಟ್ಟಿದ್ದಾರೆ ಸ್ವಲ್ಪ ದುಡ್ಡು. ಏನೋ ಕೈ ರುಚಿ ತಿನ್ನಬೇಕು ಅಂತ ಹೇಳಿದರು. ಅದಕ್ಕೆ ಇವತ್ತು ಚಿಕನ್ ಚಾಪ್ಸ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಬೈಲರ್ ಕೋಳಿ ಎರಡು ಕೆ ಜಿ ಚಿಕನ್ ಚಾಪ್ಸು ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಈಗೆಲ್ಲ ಮಸಾಲ ಹಾಕ್ಕೊಳ್ಬೇಕು ಈ ಚಾಪ್ಸ್ಗೆ. ನೋಡ್ತಾ ಇರಿ ಸ್ನೇಹಿತರೆ. ವಿಶೇಷವಾಗಿ ಕಾರ್ಯ ಮುಂದುವರಿತೈತೆ ನೋಡಿ. ಈಗ ಚಿಲ್ಲಿ ಪೌಡ್ರು ಒಂದು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಚಿಕನ್ ಗರ್ಗ್ ಮಸಾಲ ನಾಲ್ಕು ಸ್ಪೂನು ಚಿಕನ್ ಗರ್ಗ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಚಕ್ಕೆ, ಕಸ್ತೂರಿ ಮೆಂತ್ಯ, ಲವಂಗ, ಕೊಕ್ಕೆಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಚಕ್ಕೆಗಳು ಮರಗಳಿಂದ ಇರುವಂಥ ಮಸಾಲ ಐಟಮನ್ನು ಹಾಕ್ಕೊಂಡು ಇವತ್ತು ಚಿಕನ್ ಚಾಪ್ಸು ಚಕ್ಕೆ, ಲವಂಗ, ಗಸಗಸೆ ಎಲ್ಲ ಹಾಕ್ಕೊಂಡು ಮಾಡ್ತಾ ಇರುವಂಥ ಮಸಾಲ ಐಟಮ್. ನೋಡಿ, ಚಾಪ್ಸ್ಗೆ ಇಷ್ಟೊಂದು ಒಂದು ಆರರಿಂದ ಏಳು ಪದಾರ್ಥವನ್ನು ಹಾಕ್ಕೊಂಡಿದ್ದೀನಿ ಇವತ್ತು. ತುಂಬ ರುಚಿಕರವಾಗಿರುತ್ತೆ ಚಿಕನ್ ಚಾಪ್ಸ್ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಮಸಾಲ ನಾನೇ ತಯಾರು ಮಾಡ್ಕೊಂಡಿದ್ದೀನಿ. ಚಿಕನ್ ಚಾಪ್ಸ್ಗೆ ಒಂದೂವರೆ ಸ್ಪೂನ್ ಐತಿದು ಹಾಕ್ಕೊಂಡು ಚಾಪ್ಸ್ ರೆಡಿ ಆಗುತ್ತೆ. ನೋಡ್ತಾ ಇರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, kutumbastare, ಈಗೆಲ್ಲ ಮಸಾಲ ಹಾಕಿ ಕುದಿಸ್ತಾ ಇದ್ದೀನಿ ಚಾಪ್ಸ್ ಮಾಡೋದಕ್ಕೋಸ್ಕರ. ಗಟ್ಟಿಯಲ್ಲಿ ಚಾಪ್ಸು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿಬಿಟ್ಟಿದ್ದೀನಿ. ಈಗ ಚಾಪ್ಸು ಅಂದರೆ ಮೊನ್ನೆ ನಾಟಿ ಕೋಳಿ ಮಾಡಿದ್ವಿ, ಇವತ್ತು ಚಿಕನ್ನು ಎರಡು ಕೆ ಜಿ ತಂದು ಚಾಪ್ಸ್ ಮಾಡ್ತಾಯಿದ್ವಿ ಸ್ನೇಹಿತರೆ. ಮೊನ್ನೆ ತುಂಬ ಕಮ್ಮಿ ಇತ್ತು, ಅದಕ್ಕೆ ಇವತ್ತು ತಂದಿದ್ದೀವಿ ಎರಡು ಕೆ ಜಿ ಚಾಪ್ಸ್ ಮಾಡಿಕೊಂಡು ಬಿಸಿ ರಾಗಿ ಮುದ್ದೆ ಮಾಡಿ ಜಡಿತಾ ಇರೋದು. One six four six four ಅಂತ ಹೊಡಿತಾ ಇರೋದು ಸ್ನೇಹಿತರೆ. ಈಗ ಒಂದೂವರೆ ಲೀಟ್ರು ನೀರು ಹಾಕ್ಕೊಳ್ತಾ ಇದ್ದೀನಿ kutumbastare. ಒಂದೂವರೆ ಲೀಟ್ರು ನೀರು ಹಾಕ್ಕೊಳ್ತಾ ಇದ್ದೀನಿ ಎರಡು ಕೆ ಜಿ ಚಿಕನ್ಗೆ. ಯಾಕಂದರೆ ಬೇಗ ಬೇಯುತ್ತಲ್ಲ, ಅದಕ್ಕೋಸ್ಕರ. ಇದು ಬೈಲರ್ ಅಲ್ವಾ, ಜಾಸ್ತಿ ಬೇಯಿಸಂಗಿಲ್ಲ ಇದು, ಅದಕ್ಕೋಸ್ಕರ ಚಾಪ್ಸ್ಗೆ ಒಂದೂವರೆ ಲೀಟ್ರ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ kutumbastare, ಸ್ನೇಹಿತರೆ, ಇವಾಗ ಕಾಯಿ, ಟೊಮೊಟೊ, ಇನ್ನು ಹಲವಾರು ಮಸಾಲ ಐಟಮನ್ನು ಹಾಕ್ಕೊತಾ ಇದ್ದೀನಿ ಚಾಪ್ಸ್ಗೆ. ತುಂಬ ಕಂಡೀಷನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕು ಅಂತೇಳಿ ಇದನ್ನು ಹಾಕ್ತಾ ಇರೋದು. ತುಂಬ ರುಚಿಕರವಾಗಿರುತ್ತೆ. ಇದನ್ನು ನೋಡಿಕೊಂಡು ನೀವು ಮಾಡಿ ತಿನ್ನಿ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮ ಮುಂದುವರಿತಾ ಇರ್ತಾಯಿದೆ ನೋಡಿ.
ಹಾಯ್ kutumbastare, ನೋಡಿ ಚಿಕನ್ ಚಾಪ್ಸ್ ರೆಡಿ ಆಯ್ತು. ಈಗ ಮುದ್ದೆ ಮಾಡ್ಕೊಂಡು ಹಿಡಿತಾ ಇರೋದೆ. ಚಾಪ್ಸ್ ರೆಡಿಯಾಗಿದೆ ನೋಡಿ. ಯಾವ ಥರ ಚಾಪ್ಸ್ ರೆಡಿ ಆಯಿತು ಅಂತ ನೋಡ್ತಾ ಇರಿ ಸ್ನೇಹಿತರೆ. ಇನ್ನೂ ಸ್ವಲ್ಪ ಹೊತ್ತಿರಬೇಕು, ನಿಮಗೆ ತೋರ್ಸೋಣ ಅಂತ. ನೋಡಿ, ಚಾಪ್ಸ್ ರೆಡಿಯಾಗಿದೆ. ಆಹಾ ಆಹಾ, ಏನು ಚೆನ್ನಾಗಿದೆ ನೋಡಿ ಚಾಪ್ಸ್. ಚಾಪ್ಸು ಅಂದರೆ ಇದು ಚಿಕನ್ ಚಾಪ್ಸು. ಭಾಳ ಈ ಚಳಿಗೂ ಕ್ಲೈಮೇಟ್ಗೂ ಸಖತ್ತಾಗಿದೆ ಸ್ನೇಹಿತರೆ.
ನೋಡಿ kutumbastare, ಬಿಸಿ ರಾಗಿ ಮುದ್ದೆ ರೆಡಿ ಆಯಿತು. ಐದು ಮುದ್ದೆ ಐದು ಜನಕ್ಕೆ ರೆಡಿಯಾಗಿದೆ. ತುಂಬ ಗೋಲ್ಡ್ ಕಲರ್ ಮುದ್ದೆ, ಹೊಸದು ನೋಡಿ. ಈ ಥರ ಮುದ್ದೆ ಎಲ್ಲ ನೋಡಿದ್ರೆ ಅದಕ್ಕೆ ಮನೆಯಲ್ಲೇ ಬೆಳೆದಿರುವಂಥ ರಾಗಿ ಇದು. ಅದಕ್ಕೆ ಬಿಸಿ ಬಿಳಿ ರಾಗಿ ಮುದ್ದೆ ಚಿಕನ್ ಚಾಪ್ಸ್ಗೆ ರೆಡಿಯಾಗಿದೆ. ಬ್ಯಾಟಿಂಗ್ ಮಾಡೋಣ ಬನ್ನಿ.
ಹಾಯ್ kutumbastare, ಬನ್ನಿ ಊಟ ಮಾಡೋಣ. ಚಿಕನ್ ಚಾಪ್ಸ್ ರೆಡಿ ಆಯಿತು. ಗೋಲ್ಡ್ ಕಲರ್ ಮುದ್ದೆ, ಚಿಕನ್ ಸಾರು, ಚಿಕನ್ ಚಾಪ್ಸ್ ಆಗಿದೆ. ಬನ್ನಿ ಬ್ಯಾಟಿಂಗ್ ಮಾಡೋಣ. ಆಯಿತಾ? ಹಾಯ್ kutumbastare, ಬನ್ನಿ ಇವಾಗ ರೆಡಿಯಾಗಿದೆ ಚಿಕನ್ ಚಾಪ್ಸು ಮುದ್ದೆ. ತುಂಬ ರುಚಿಕರವಾಗಿದೆ. ಬನ್ನಿ ಊಟ ಮಾಡೋಣ ಸ್ನೇಹಿತರೆ, ರೆಡಿಯಾಗಿದೆ. ಸೂಪರ್. ಐದು ನಿಮಿಷ ಆಯಿತಾ? ಓಕೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ವೀಕ್ಷಕರೇ, ಚೆನ್ನಾಗಿದೆ ಚಿಕನ್ ಚಾಪ್ಸು ರೆಡಿ ಇದೆ. ಊಟ ಮಾಡ್ತಾಯಿದ್ದೀವಿ, ಬನ್ನಿ.